ಅತ್ತೆ, ಆ ಸಾಂಬಾರ್ ಇದೆಯಲ್ಲ, ಅದೇ ಇರಲ್ಲ, ಚೆಲ್ಬಿಡ್ಲಾ?
ಅಯ್ಯೋ, 3-4 ದಿವಸದಿಂದ ಉಂಡಿ ಉಂಡಿ ಬೇಜಾರಾದಂಗೆ ಆಗತ್ತೆ ಮಗ. ಚೆಲ್ಬಿಟ್ಟು ಅಚ್ಚುಕಟ್ಟಾಗಿ ಉಪ್ಪೆಸರು ಮಾಡ್ರವ, ಎಂತವ ಕಾಳು ಹಾಕ್ಬಿಟ್ಟು.
ಸರಿ ಅತ್ತೆ, ಮಾವ ಚೆಲ್ಬೇಡಿ, ಚೆನ್ನಾಗಿದೆ ಸಾಂಬಾರು ಅಂತಿದ್ರು.
ಅವ್ನು ಮಡ್ಗಿ ಕೊಡ್ರವ, ಬರ್ಬಂದದೆ ಅವನಿಗೆ. ಉಂಡ್ಲಂತೆ, ಉಂಡ್ರೆ ಉಂಡ್ಲೆ ಅವನು ಮಡಿಕೊಳ್ಳಿ. ನನಗೆ ಮಾತ್ರ ಮಗ ಅಚ್ಚುಕಟ್ಟಾಗಿ ಉಪ್ಪೆಸರು ಮಾಡಿ ಸೊಪ್ಪು ಕುಯ್ಕ ಬಂದು ಕೊಟ್ಟನು. ನುಗ್ಗೆ ಸೊಪ್ಪು ಇಲ್ಲ ವಾಲ್ ಸೊಪ್ಪು ಏನಾರು ಮಾಡ್ರಲ್ಲ, ಅಚ್ಚುಕಟ್ಟಾಗಿ ಉಣ್ಣಕ್ಕಾಯ್ತದೆ. ಏನತ್ತಾಗೆ ಬಾಣೆಸ್ರು ಬಾಣೆಸ್ರು ಅನ್ಕೊಂಡು ಕೈಯೆಲ್ಲ ಬಾಡು ಮೈಯೆಲ್ಲ ಬಾಡತ್ತಾಗೆ ಏನತ್ತಾಗೆ.
ಸರಿ ಅತ್ತೆ, ಆಯಿತು, ಸೊಪ್ಪು ಕುಯ್ಕ ಬಂದು ಕೊಡಿ, ಮಾಡ್ಕೊಡ್ತೀವಿ.
ಅವ ಕುತ್ಕೊಳ್ಳಿ ಅಂತಾನೆ. ನಿಮ್ಮನ್ನ ಒಂದು ಮಾತು ಕೇಳಬೇಕಾಗಿತ್ತು ಕಣವ. ಎಲ್ಲ ಇದ್ರಲ್ಲ, ಕೆಂಪಿಯವ್ರ ಅತ್ತೆಯವರೆಲ್ಲವ, ಅದಕ್ಕೆ ನಾನು ಏನು ಕೇಳಲಿಲ್ಲ. ಹ್ಞೂ ಮಗ, ಒಂದು ಮಾತು ಕೇಳ್ತೀನಿ, ನಿಜ ಹೇಳ್ಬೇಕು ನೀವು, ಆಯ್ತಾ?
ಏನತ್ತೆ, ಏನು ಕೇಳಿ? ಏನಕ್ಕೆ ಇಷ್ಟೊಂದು ಸಂಕೋಚ ಪಟ್ಕೋತಾ ಇದ್ದೀರಾ? ನಮ್ಮ ಹತ್ರ ಮಾತಾಡಕ್ಕೆ ನಿಮ್ಗೇನಕ್ಕೆ ಮುಚ್ಚಮರೆ? ಅದೇನು ಹೇಳಿ ಅತ್ತೆ.
ಹಂಗಲ್ಲ ಕಣ್ಮಗ, ಅವತ್ತು ಕಾಳಿಯ ಕರೆಯಕ್ಕೆ ಹೋಗಿದ್ನಲ್ಲ ಬರಿನ ದಿವಸವೇ, ಆಗ ಅವಳು ಏನಂದ್ಲು ಗೊತ್ತಾ? ನಾನು ನಿನ್ನ ಪುರ ಮಾಡ್ತಾ ಇರೋದು ನನ್ನ ದುಡ್ಡಲ್ಲಿ, ನಿನ್ನ ಸೊಸೆಯರಿಗೆ ದುಡ್ಡು ಕೊಟ್ಟೆ, ಹಂಗೆ ಹಿಂಗೆ ಅಂತ ಅಂದ್ಲು ಕಣ್ಮಗ. ನಿಜವವ್ವ?
ಅತ್ತೆ, ಅದೆಲ್ಲ ಸುಳ್ಳು ಬಿಡಿ.
ನಿಜ ಹೇಳಿ. ಅಷ್ಟು ಸುಲಭವಾಗಿ ಯಾರುವೇ ಸತ್ಯ ತಲೆ ಮೇಲೆ ಕೊಡ್ದಂಗೆ ಸುಳ್ಳು ಹೇಳಕ್ಕೆ ಹಾಕಿಲ್ಲ ಮಗ. ಹ್ಞೂ, ನಿಜ ಹೇಳ್ರವ, ನಿಜ ಹೇಳಿ. ನಾನೇನಾದ್ರು ಏನಾರು ಅಂದನ ಅವತ್ತೇ ಕೇಳೋದು, ನಾನು ಕೇಳೋದಾಗಿದ್ರೆ ನಿಜ ಹೇಳ್ರಲ್ಲ.
ಹಾಂ ಅತ್ತೆ, ನಿಮ್ಮ ಹತ್ರ ಹೇಳಿದ್ರೆ ಏನಾದರೂ ಅಂದ್ಕೊಳ್ತೀರಾ ಅನ್ಕೊಂಡು ನಾನು ಹೇಳಲಿಲ್ಲ ನಾನು. ಏನು ಗೊತ್ತತ್ತೆ, ಅದು ಅವತ್ತು ಒಂದು ಎಲೆಕ್ಷನ್ 3-4 ದಿನ ಅನ್ನೋ ಥರ ಅಲ್ಲಿಗೆ ಬಂದಿದ್ರು ಕಾಳಮ್ಮ. ಬಂದು ಫೋನ್ ಮಾಡಿ ಹೋಟೆಲ್ ಬನ್ನಿ ಅಂತ ಹೇಳಿದ್ರು. ಅವಾಗ ನಾವು ಏನಕ್ಕೆ ಇರ್ಬೋದು ಅನ್ಕೊ ಹೋದ್ವಾ. ಅವಾಗ 20 ಲಕ್ಷ ದುಡ್ಡನ್ನ ನಮಗೆ ಒಂದು ಬ್ಯಾಗ್ ಹಾಕ ಬಂದು ಕೊಟ್ಟರು.
ಆ.
ಹ್ಞೂ ಅತ್ತೆ, 20 ಲಕ್ಷ ದುಡ್ಡು ತಂದು ಕೊಟ್ಟ ಮೇಲೆ ನಾವು ನಿಮ್ಮ ಮಕ್ಳಿಗೆ ಹೇಳ್ದೋ, ಅತ್ತೆನ ಕೇಸ್ ವಾಪಸ್ ತಗೊಳಕ್ಕೆ ಹೇಳಿ ಅಂತ. ಅದೇ ಈ ದುಡ್ಡಿನ ವಿಷಯ ನಾವು ಹೇಳಲಿಲ್ಲ.
ಹಾಂ.
ಅಷ್ಟೇ ಅತ್ತೆ. ಅದಾದಮೇಲೆ ನೀವು ತಗೊಳ್ಳಲ್ಲ ಅಂತ ಅಂದಮೇಲೆ ಮತ್ತೆ ಬಂದ್ಲು. ಅವಾಗ ನಮಗೆ ದುಡ್ಡು ವಾಪಸ್ ಕೊಡೋಕ್ಕಾಗಲಿಲ್ಲ. ಅದಲ್ದೇ ಅದು ಇದು ಅಂತ ಶಾಪಿಂಗ್ ಬೇರೆ ಮಾಡಿಬಿಟ್ಟಿದ್ದೆ ಒಂದು 2 ಲಕ್ಷ ದುಡ್ಡನ್ನ. ಅದಕ್ಕೇ ಇನ್ನು ಎಲ್ಲಿ ಆ 2 ಲಕ್ಷ ಹೊಂದಿಸ್ಬೇಕಾಗುತ್ತೆ ಅಂದ್ಬಿಟ್ಟು ನಾನು ಸುಮ್ಮನೆ ನೀವು ಬಂದೇ ಇಲ್ಲ, ಕೊಟ್ಟೇ ಇಲ್ಲ ಅಂತ ಹೇಳ್ಬಿಟ್ಟು ಆಗ ಬೈಕೊಂಡು ಅವರು ಬಂದುಬಿಟ್ರು. ಅದಾದಮೇಲೆ ಎಲೆಕ್ಷನ್ ಎಲ್ಲ ಆಯ್ತಲ್ಲ, ಎಣ್ಕೆಲ್ಲ ಆಯ್ತಲ್ಲ, ಅಷ್ಟೊತ್ತಿಗೆ ಇನ್ನು ಬರಲಿಲ್ಲ ಅವರು. ಅತ್ತೆ, ಬೇಜಾರು ಮಾಡ್ಕೋಬೇಡಿ ಅತ್ತೆ, ಬೈಬೇಡಿ ಆಯಿತಾ?
ಯಾಕೆ ಬಯ್ಯನಿ? ಲಕ್ಷ್ಮಿ ಓ ಕದ ತಕೊಂಡು ಒಳಗೆ ಬಂದರೆ ಬೇಡ ಅಂದಾರ. ನಿಮ್ಮ ಅವನು ಕೊಟ್ಟುವೆ, ಅವ್ರುಗಳು ಕೊಟ್ಟುವೆ ಹೇಳ್ಬೇಡ. ಹೊಸಿ ಒಡವೆ ಗಿಡವೆ ಮಾಡಿಸ್ಕೊಳಕಾಯ್ತದೆ. ಎಷ್ಟಿದೆ ದುಡ್ಡಿನ್ನು?
ಅತ್ತೆ, ಅದೇನೇ ಅತ್ತೆ, ಇವಾಗ ಫಂಕ್ಷನ್ಗೆ ಹೆಚ್ಚು ಕಮ್ಮಿ 4-5 ಲಕ್ಷ ಖರ್ಚಾಗಿದೆ. ಇನ್ನು ಮತ್ತು ಮೊದಲೊಂದು 2-3 ಲಕ್ಷಕ್ಕೆ ಶಾಪಿಂಗ್ ಮಾಡಿದ್ದು ಅಂತ ಹೇಳಿದ್ನಲ್ಲ, ಇನ್ನೊಂದು 10 ಲಕ್ಷ ಇದೆ ಅತ್ತೆ.
ಸರಿ ಸರಿ, ಆಯಿತು. ಆ ದುಡ್ಡ ಅಲ್ಕೋಲು ಮಾಡಬೇಡಿ, ಏನಾರು ಒಂದು ಬಂಡವಾಳ ಮಾಡ್ಕೊಳಕ್ಕಾಯ್ತದೆ. ಸುಮ್ಮನೆ ಮಡಿಕೊಂಡು ಕುತ್ಕೊಳ್ಳಿ. ಆಮೇಲೆ ಮಾವನ್ಗಾಲಿ ನಿಮ್ಮ ಗಂಡರ್ಗಾಲಿ ಹೇಳ್ಬೇಡಿ, ಬೈತಾರೆ ಅವರು.
ಸರಿ ಅತ್ತೆ, ಆಯಿತು. ನಿಜವಾಗ್ಲೂ ನೀವು ಈ ಥರ ಒಪ್ಕೊಳ್ತೀರಾ ಅಂತ ಅನ್ಕೊಂಡಿರ್ಲಿಲ್ಲ ಅತ್ತೆ. ಎಷ್ಟು ಬೈತೀರಾ ಏನೋ ಅಂತ ಅನ್ಕೊಬಿಟ್ಟಿದ್ದೆ.
ಅಯ್ಯೋ, ಯಾಕೆ ಬೈಯನವೇ, ಯಾಕೆ ಬೈಯನೇ? ಏನೇನೋ ಅವಳು ಏನು ಕಷ್ಟಪಟ್ಟು ಸಂಪಾದನೆ ಮಾಡಿರೋ ದುಡ್ಡ? ಅವಳು ಮನೆ ಕಿಡ್ನಿ ಮಾರ್ಬಿಟ್ಟು ಮಾಡ್ಕೊಂಡಿದ್ದು ಅವಳನ್ನ ಕೊಡಕ್ಕೆ ಹೇಳ್ದವ್ರು, ಕೊಡಕ್ಕೆ ಹೇಳ್ತಾರೆ ಯಾರು? ಏನು ಒಳ್ಳೆ ನ್ಯಾಯವಾಗಿರೋ ಕೆಲಸ ಕೊಟ್ಟಿದ್ಲ. ಹಂಗೆ ಅನ್ಕೊಂಡು ನೀವು ದುಡ್ಡು ಇಸ್ಕೊಬಿಟ್ಟು ನನ್ನ ಕೈಲಿ ತಗ್ಸ್ಬಿಟ್ಟಿದ್ರೆ ಸರಿಯಾಗ್ಬಿಡ್ತಿತ್ತ ಬಿಡು. ಹೆಂಗೋ ಲಕ್ಷ್ಮಿ ಒತ್ಕೊ ಬಂದವಳೆ, ಅದೇಕೆ ಯಾರಿಗೂ ಹೇಳ್ಬೇಡಿ, ಸುಮ್ಮನೆ ಗುಟ್ನಲ್ಲಿ ಮಡಿಕಳಿ, ಆಯ್ತಾ?
ಸರಿ ಅತ್ತೆ, ಆಯಿತು. ನಿಜವಾಗ್ಲೂ ನೀವು ಒಪ್ಕೋತಿರೋ ಇಲ್ವೋ ಅಂತ ಅನ್ಕೋಬಿಟ್ಟಿದ್ದು ಅತ್ತೆ. ಖುಷಿ ಆಯ್ತು ಇವಾಗ.
ನೀವೇನು ತಲೆಗೆಡ್ಸ್ಕೊಬೇಡಿ, ಸುಮ್ಮನಿರಿ, ಯಾರು ಕೊಟ್ಟು ಹೇಳ್ಬೇಡಿ. ಚೆನ್ನಾಗ ಪನಕ ಬಂದು ಬೇಕು ಅಂತಾನೆ ತನಿಖೆ ಮಾಡಿ ಕೇಳ್ತಾಳೆ ನೋಡು, ಹೆಂಗೆ ಇಸ್ಕೊಂಡವ್ರೆ, ಕಂಡವ್ರ ದುಡ್ಡಲ್ಲಿ ಪುರ ಮಾಡಿದ್ರು, ಹಂಗೆ ಹಿಂಗೆ ಅಂತ ಮಾತಾಡ್ಕೊತಾರೆ ಮಗ. ಯಾರು ಕೊಟ್ಟು ಹೇಳ್ಬೇಡ, ಚೆನ್ನಾಕೊಂಡು ಕೊಟ್ಲು ಹೇಳ್ಬೇಡಿ. ನಮ್ಮ ಗುಟ್ಟ ಏನಿದ್ರು ಏನು ಮಾತಾಡ್ಬೇಕಾದವು ಮಾತಾಡಿ, ಯಾರು ಕೊಟ್ಟಾದ್ರೂ ಅಷ್ಟೇ, ಚೆನ್ನಾಗಿ ಅಲ್ಲಿ ಇನ್ನೊಬ್ರಿ ಅಲ್ಲಿ ನಮ್ಮನೆ ಗುಟ್ಟ ಬಿಟ್ಕೊಡ್ಬಾರ್ದು, ಸರಿಯಾ? ಬಂದ್ರ ಕಾಫಿ ಕಾಯಿಸ್ಕೊಡಿ, ಊಟ ಬುಣ್ಣಿ ಅನ್ನಿ, ಆಯಿತಾ? ಇಷ್ಟರ ಇಟ್ಕೋಬೇಕು. ಯಾರನ್ನೂ ಅಷ್ಟು ಅತಿಯಾಗಿ ನಮ್ಮ ವಿಷಯಗಳೆಲ್ಲ ನೀವು ಹೇಳಂಗಿರ್ಬಾರ್ದು, ಆಯ್ತಲಾ?
ಸರಿ ಅತ್ತೆ, ನೀವು ತುಂಬ ಪ್ರಾಕ್ಟಿಕಲ್ ಆಗಿದ್ದೀರತ್ತೆ, ನಮಗೆ ಖುಷಿ ಆಗುತ್ತೆ. ಏನಂತಾರೋ ಏನೋ ನಮ್ಮ ಅತ್ತೆ ಅಂತ ಅನ್ಕೋಬಿಟ್ಟಿದ್ದು. Thanks ಅತ್ತೆ, ನೀವಿಷ್ಟು ನಮ್ಮನ್ನ ಅರ್ಥ ಮಾಡ್ಕೊಂಡಿದ್ಕೆ.
ಅಯ್ಯೋ, ನೀವೇನು ತಪ್ಪು ಕೆಲಸ ಮಾಡಿದ್ದೀರಾ? ಯಾಕ್ರಮ್ಮ ಹಿಂಗೆ ಮಾಡಿದ್ರಿ ಅಂತ ಕೇಳಕ್ಕೆ? ಒಳ್ಳೆ ಕೆಲಸನೇ ಮಾಡಿದ್ದೀರಿ ಬಿಡು. ಅದು ಸದ್ಯಕ್ಕನವ ಹೆಂಗೋ ಏನಾರ ಅಲ್ಲಿ ಬೀದಿ ಅಚ್ಚುಕಟ್ಟಾಯ್ತು. ಏನು ಬೊಗಳ್ಕೊಂಡು ಬೊಗಳ್ಕೊಂಡು ನಾಯಿ ಬೊಗಳಂಗೆ ತಿರ್ಗಳು, ಹೆಂಗೋ ನೆಮ್ಮದಿ ಆಗೋಯ್ತತ್ತಾಗೆ. ಇದ್ದಿದ್ರೆ ಹೂವು ಅದು ಇದು ಅನ್ಕೊಂಡು ಹೊಸಿ ಕೆಟ್ಲ ಕೆರೆಳ ಹೆಂಗೋ ತಪ್ಪೆ ಹೋಯ್ತಕ್ಕಂತ ಹಾಕು, ಒಳ್ಳೆ ಕೆಲಸ ಆಯ್ತು.
ಆದ್ರೂ ಒಂಥರ ಬೋರ್ ಆಗುತ್ತೆ ಅತ್ತೆ. ಬೆಳಿಗ್ಗೆನೆ ನಾವು ಅಲಾರಾಮ್ ಇಟ್ಕೋಬೇಕಾಗಿರ್ಲಿಲ್ಲ, ಕಾಳಿ ಆಂಟಿ ಇದ್ದಿದ್ರೆ ಸಾಕಾಗ್ತಿತ್ತು. ಅವ್ರು ವಟ ವಟ ಅಂತ ಮಾತಾಡೋದೇ ಕೇಳಿಸ್ಬಿಟ್ಟು ನಾವು ಎದಳ್ತಿದ್ದು. ಇವಾಗ ನಮ್ಗೆ ಎದಳಕ್ಕೆ ಆಗ್ತಾ ಇಲ್ಲ.
ಅಯ್ಯೋ, ಒತ್ಲಂತೆ ಎದ್ದು ಏನು ಮಾಡಬೇಕಾಗಿತ್ತು? ಆರಾಮಾಗಿ ಮನೆ ಕಳಿ, ನಾನಿಲ್ವಾ? ಅದೇ ನಾನು ಎದ್ದು ಕಸ ಪಸ ತೊಳೆದ್ರೆ ಹಂಗಾರೆ ಬಿಡ್ತೀನಿ. ಆರಾಮಾಗಿ ಇರವ, ಸೊಪ್ಪು ಕುಯ್ಕ ಬರೋಣ ಹೊಲ್ತಕ್ ಹೋಗಿ ಮತ್ತೆ.
ಸರಿ ಅತ್ತೆ, ಆಯ್ತು, ಹೋಗ್ಬಿಟ್ಟು ಬನ್ನಿ. ಅತ್ತೆ, ಕಾಫಿ ಮಾಡ್ಕೊ ಬರ್ಲಾ?
ತಿನ್ಬಿಡು, ಹೊಲ್ತಕ್ ಹೋಗಿ ಆಮೇಲೆ ಬಂದ್ಮೇಲೆ ಕುಡಿದ್ರಾಯ್ತು.
ಅಯ್ಯೋ, ಹೋಗ್ತಾ ಇದ್ದೀರಲ್ವಾ, ನಾವು ಕುಡಿಬೇಕು. ಕಾಫಿ ಮಾಡ್ತೀನಿ, ಕುಡ್ಕೊಂಡು ಹೋಗಿ.
ಆಯ್ತು ಹೋಗ್ರವ, ಆಯ್ತು ಮಡ್ಗೋಗಿ. ನೋಡ್ರವ, ಈಗ ಹೆಂಗೆ ನಗ್ನಗಿತ್ತ ನಮ್ಮ ಪುಟ್ಟ ಚೆನ್ನಾಗಿದ್ದಿರೋ, ಹಿಂಗೆ ಇತ್ಕೊಂಡು ಹೋಗಿ, ಸರಿಯಾ? ಒಂಚೂರ್ನುವೆ ನಮ್ಮ ಮನೆ ಗುಟ್ಟ ಯಾವಳಿಗೂ ಹೇಳ್ಕೊಡ್ಬಾರ್ದು. ಈಗ ನಾನು ಬೇರೆ ಮೆಂಬರು. ಹ್ಞೂ ನೋಡು, ಜಯಕ್ಕ ಅವ್ರ ಮನೆನೇ ಹಿಂಗೆ ಆಳ್ಸ್ಕೊಂಡು ಕೂತದೆ ಗ್ರಾಮ ಪಂಚಾಯತಿ ಸದಸ್ಯ ಮನೇಲಿ ಅಂತ ಅನ್ಕೊಳಕ್ಕಿಲ್ವಾ? ಅದಲ್ದನೆಯ ನನಗೆ ನಿಜವಾಗ್ಲೂ ನಿಮ್ಮ ಮೇಲೆ ಕೋಪ ಇತ್ತು ಕಣವ. ಯಾವ್ದಾರೆ ಅಲ್ಲಿ ನಿಮ್ಮ ದುಡ್ಡೇ ಅಲ್ಲಿ ಇನ್ನೊಬ್ರ ದುಡ್ಡೇ ಅಲ್ಲಿ ನೀವು ಬೇಕಾದ್ರೆ ಗುಟ್ನಲ್ಲಿ ಮಡಿಕೋಬೋದಾಗಿತ್ತಾನೆ. ಅದನ್ನ ಪುರ ಮಾಡಿ ಸಂಭ್ರಮ ಪಡೋಂಥದ್ದೇನಿತ್ತು? ಅಯ್ಯೋ, ಹೆಂಗೋ ಈಗ್ಲಾರೆ ನಿಮಗೆ ದೇವರು ಒಳ್ಳೆ ಬುದ್ಧಿ ಕೊಟ್ನಲ್ಲ, ಇನ್ಮೇಲೆ ಚೆನ್ನಾಗಿರೋದ ಮಗ, ಆಯ್ತ್ರವ?
ಆಯಿತು ಅತ್ತೆ, ಇನ್ಮೇಲೆ ಚೆನ್ನಾಗಿರೋಣ. ನಮಗೂ ಪಾಪ ನೀವು ಎಷ್ಟು ಚೆನ್ನಾಗಿ ಪ್ರೀತಿಯಿಂದ ನೋಡ್ಕೋತೀರಾ, ನಾವೇ ಅರ್ಥ ಮಾಡ್ಕೊಳ್ಳಿಲ್ಲ ಅತ್ತೆ. ತುಂಬ ಬೇಜಾರು ಮಾಡಿಬಿಟ್ಟು ನಿಮಗೆ.
ಏನೂ ಇಲ್ಲ, ಸರಿಯವ? ನೀವೇನು ತಲೆಗೆಡ್ಸ್ಕೋಬೇಡಿ, ಆರಾಮಾಗಿ ಉಣ್ಕೊಂಡು ತಿನ್ಕೊಂಡು ನೆಮ್ಮದಿಯಾಗಿರಿ, ಯಾವ ಭಂಗನೂ ಬೇಡ, ಆಯ್ತಾ? ಎಲ್ಲ ಆದಷ್ಟು ಭಂಗ ಮಾಡ್ಕೊಳ್ಳಿ. ನಾ ವಾಷಿಂಗ್ ಮಿಷಿನ್ ಗೀಸಿಂಗ್ ಮಿಷಿನ್ ತಗೊಳಕಾಯ್ತದ, ಹಾಕಿ ದುಡ್ಡದಲ್ಲ.
ಹಾಂ ಅತ್ತೆ, ನಾವು ಫ್ರಿಜ್ಜು ಮತ್ತು ವಾಷಿಂಗ್ ಮಿಷಿನು ಎಲ್ಲ ತಗೊಳ್ಳೋದ ಅಂತ ಆಸೆ ಅತ್ತೆ. ಇವಾಗ ಪಾಪ ನೀವು ಮೆಂಬರ್ ಅಲ್ವಾ, ಇವಾಗ ಕೆರೆಗೆ ಹೋಗಿ ಬಟ್ಟೆ ಒಗೆದ್ರೆ ಜನಗಳು ಆಡ್ಕೊಳ್ತಾರೆ ಅತ್ತೆ. ಅತ್ತೆ, ಯಾಗೂ ಇದೆಯಲ್ಲ, ಒಂದು LED TV ಮತ್ತು ಫ್ರಿಜ್ಜು, ವಾಷಿಂಗ್ ಮಿಷಿನು ಎಲ್ಲ ತಂದುಬಿಡೋಣ ಅತ್ತೆ.
ಆಯ್ತು ಹಾಕಿ, ತರಕಾಯ್ತದೆ ತರಕಾಯ್ತದೆ ಹಾಕಿ. ನಾನು 4 ದಿವಸ ಕಳೀಲಿ.
ನನ್ನ 4 ದಿವಸ ಕಳೀಲಿ, ಜನಗಳು ಕಣ್ ಬಿದ್ದುಬಿಡ್ತದೆ. ಈಗ ಅಷ್ಟು ರಾತ್ರಿ ಬರ ಮಾಡಿ ಈಗ ಆಲೆ ಇವೇನಂತ ಕೇಳಿರೋ ದುಡ್ಡು ಏನೋ ಲಾಟ್ರಿ ಹೊಡೆದ್ಬಿಟ್ಟದೆ ಅನ್ಕೊಂಡು ಕಣ್ಣು ಹಾಕ್ಬಿಡ್ತಾರೆ. ಸುಮ್ಮನಿರಿ, ಒಂದು ವಾರ 15 ದಿವಸ ಕಳೀಲಿ, ಒಂಚೂರು ಪೂರ ಮಾಡಿರೋದು ಹಳೇದಲ್ಲಿ, ಆಮೇಲೆ ಬೇಕಾದ್ರೆ ತಕೊಳಕಾಯ್ತದೆ. ಆಯ್ತ್ರವ?
ಅತ್ತೆ, ಕುತ್ಕೊಳ್ಳಿ, ಕಾಫಿ ಮಾಡ್ಕೊ ಬರ್ತೀನಿ.
ಮಾಡ್ಕ ಕುಡೀರವ ನೀವು, ನಾನು ಹೊಲ್ತಕ ಕೊಟ್ಟು ಬರ್ತೀನಿ, ಸೊಪ್ಪು ಕುಯ್ಕೊ ಬರ್ತೀನಿ, ಸಂದಾಯ್ತದೆ.
ಸರಿ ಅತ್ತೆ, ಆಯ್ತು. ಅಯ್ಯೋ, ಅತ್ತೆ ಒಪ್ತಾರೋ ಇಲ್ವೋ ಅನ್ಕೊಂಡಿದ್ದೆ, ಹೆಂಗೋ ಸದ್ಯಕ್ಕ ಒಪ್ಕೊಬಿಟ್ರು. ಒಪ್ತಾನೆ, ಅದು ದುಡ್ಡು ಕಣೆ, ಎಂತರೂ ಒಪ್ಲೇಬೇಕು. ಏನಾದರೂ ಆಗ್ಲಿ ಅಕ್ಕ, ಇನ್ಮೇಲೆ ನಾವು ಚೆನ್ನಾಗಿರೋಣ. ಅದಕ್ಕೇನಲ್ವಾ ನಾವು ಇಲ್ಲಿಗೆ ಬಂದಿರೋದು, ಹೇಗೋ ಆರಾಮಾಗಿರೋಣ ಬಿಡು. ಸದ್ಯ ಇವಾಗ್ಲಾದ್ರು ಅತ್ತೆಗೆ ನಮ್ಮ ಮೇಲೆ ಪ್ರೀತಿ ಬಂತಲ್ಲ, ಅಷ್ಟೇ ಸಾಕು. ಹೌದು ಕಣೆ, ನಿಜವಾಗ್ಲೂ ಅದೇ ನನ್ಗೆ ಖುಷಿಯಾಗಿದ್ದು. ಅತ್ತೆ ಈ ದುಡ್ಡಿನ ವಿಷಯ ಹೇಳಿದಾಗ ಏನಂತ ಬೈತಾರೋ ಏನೋ ಅಂತ ನಂಗೆ ನಿಜವಾಗ್ಲೂ ಟೆನ್ಷನ್ ಆಗೋಗಿತ್ತು. ಕೇಳೇ ಕೇಳ್ತಾರೆ ಅನ್ನೋದು ನನಗೆ ಗೊತ್ತಿತ್ತು. ಏನು ಹೇಳೋದು ಅಂತಲೇ ಗೊತ್ತಾಗ್ಲಿಲ್ಲ ಕಣೆ. ಹೆಂಗೋ ಸದ್ಯ ಅತ್ತೆ ಇಷ್ಟು ಬೇಗ ಇದು ಇಷ್ಟು ಸಾಲ್ವ್ ಆಗ್ತದೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ಏನಾದರೂ ಆಗಲಿ ಬಿಡಕ್ಕ, ಸದ್ಯ ಇದೊಂದು ಸಮಸ್ಯೆಯಿಂದ ಹೊರಗೆ ಬಂದಾಯ್ತಲ್ಲ. ಹೌದು ಹೌದು ಕಣೆ, ನಿಜ ನಿನ್ನ ಮಾತು.
ಎಲ್ರವ, ಎಲ್ಲೋದ್ಲು ನಿಮ್ಮ ಅತ್ತೆ?
ಮಾವ, ಅತ್ತೆ ಸೊಪ್ಪು ಕುಯ್ಕೊ ಬರ್ತೀನಿ ಅಂದ್ಬಿಟ್ಟು ಅಲ್ಲ ಹತ್ರ ಹೋಗಿದ್ದಾರೆ.
ಓ, ಆಲೆ ಮಟನ್ ಸಾರು ತೀರ್ಸ್ಬಿಟ್ರ?
ಇಲ್ಲ ಮಾವ, ಸಾಂಬಾರ್ ಇದೆ, ಅತ್ತೆ ಚೆಲ್ಬಿಡಿ ಅಂತ ಅಂದ್ರು.
ಮಾಡಕ್ಕೇಮಿಲ್ಲ ಅಲ್ಲ, ಖಾರ ದುಡಿ ಅದು ಇದು ಅಂತ ಅದು ಹಾಕೊಂಡು ಚೆಲು ಬಿಡಿ, ಅವಳು ಹೇಳ್ಬಿಟ್ಲು ಅಂದ್ಬಿಟ್ಟು ಮಡ್ಗೆ ಅದನ್ನೇ ಉಣಿ ಇದೊಂದು ಹೊತ್ತು ಏನೋ ಹಾಕಿಲ್ಲ.
ಅತ್ತೆಗೆ ಊಟ ಮಾಡೋಕ್ಕಾಗಲ್ವಂತೆ ಮಾವ, ಅದಕ್ಕೆ ಸೊಪ್ಪು ಕುಯ್ಕೊ ಬರ್ತೀನಿ ಅಂತ ಹೇಳಿದ್ದಾರೆ.
ಅವಳಿಗಾದದ ಮಿನಿಸ್ಟ್ರ್ ಗೀತಿಗೆ ಈಗ ಬೇರೆ ಗ್ರಾಮ ಪಂಚಾಯತಿ ಮೆಂಬರ್ ಆಗೋಗಳೆ, ಹಿಡಿಯೋಕ್ಕಾಯ್ಕಿಲ್ಲ ಕಣವ ಇನ್ನು ಅವಳನ್ನ. ಅವಳನ್ನಂತೂ ಹಿಡಿಯೋಕ್ಕಾಯ್ಕಿಲ್ಲ ಇನ್ನು.
ಮಾವ, ಪಾಪ ಅತ್ತೆಗೆ ಯಾಕಂಗಂತೀರಾ?
ಅಂತೀನಿ ಅಂತೀನಿ, ಹೋಗಿ ಕಾಪಿ ಮಾಡೋಗಿ ಒಂಚೂರ ಕುಡಿಬೇಕು.
ಸರಿ ಮಾವ, ಆಯ್ತು.
ಆಮೇಲೆ ಅದೇನದು ಅಚ್ಚುಕಟ್ಟಾಗಿ ಅಡುಗೆ ಮನೆ ಮಡಿಕೊಳಕ್ಕಾಯ್ಕಿಲ್ವಾ? ಎಲ್ಲ ಹರಿಕಂಡು ಕೂತದಲ್ಲ.
ಮಾವ, ಅಡುಗೆ ಮನೆ ಕ್ಲೀನ್ ಮಾಡಿದೀವಲ್ಲ ಮಾವ.
ರಾತ್ರಿ ಹೊತ್ತು ಎಲ್ಲನೂ ಕ್ಲೀನ್ ಮಾಡ್ಬಿಟ್ಟು ಮಡಿಕಳಿ. ಒಂಥರದ್ದು ಬೊಗ್ಗು ನೋಡಿದ್ರೆ ಏನು ಕ್ವಾಣೆ ಕೂಲ ಕಾಣ್ತಿತ್ತಾ?
ಅಲ್ಲ ಮಾವ, ನೀವೇನಕ್ಕೆ ಅಡುಗೆ ಮನೆ ಬಗ್ಗೆ ನೋಡಿದ್ರಿ?
ಯಾಕೆ ಅಂದರೆ ನೋಡ್ಬೇಡ್ದ, ನಿಮ್ಮ ಅತ್ತೆಗಾರು ಜ್ಞಾನ ಇಲ್ಲ, ನನ್ಗಾರು ಜ್ಞಾನ ಬೇಡವಾ?
ನೋಡಿ ಮಾವ, ಅಷ್ಟೊಂದು ತಲೆಗೆಡ್ಸ್ಕೋಬೇಡಿ, ನಾವು ಗೊತ್ತು ಯಾವ ಥರ ಮಡಿಕೋಬೇಕು ಅಂತ.
ಓ, ಮಡಿಕತ್ತಿದ್ದೀರಿ ಮಡಿಕತ್ತಿದ್ದೀರಿ, ನೀವು ನೋಡಿ ನೀವು ಮಡಿಕೊಳ್ಳೋದು ಎಷ್ಟು ಮಟ್ಟ ಮಡಿಕತ್ತಿದ್ದೀರಿ ಅಂದ್ಬಿಟ್ಟು.
ಅಕ್ಕ ನಡಿ, ಸುಮ್ಮನೆ ಮಾವ ತಲೆ ತಿಂತಾರೆ, ಕಾಫಿ ಮಾಡ್ಕೊಡೋಣ. ಸರಿ ಮಾವ, ಕುತ್ಕೊಳ್ಳಿ, ಕಾಫಿ ಮಾಡ್ಕೊ ಬರ್ತೀವಿ.
ಸರಿಯಾಗಿದ್ದೀರಿ ಕಣ್ರವ, ಎಲ್ಲಿ ಕಾಯ್ಕೊಂಡು ಕೂತಿದ್ರ ಕಣೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.